ಡುಗು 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 ವಾ. ಬಿಸಿ ಅನ್ನದ ಜೊತೆ ತಿಂದ್ರೆ ಅಂತೂ ಅದೆಲ್ಲ ಬಿಡಿಸ್ಕೊಂಡು ತಿನ್ಕೊಬೇಕಷ್ಟೇ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಬೆಳಗ್ಗೆನೇ ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೇಕಪ್ ಇತ್ತು, ಹಾಗಾಗಿ ಆಲ್ಮೋಸ್ಟ್ ಸಿಕ್ಸ್ ಟ್ವೆಂಟಿ ಆಯಿತು. ಸಿಕ್ಸ್ ಓ ಕ್ಲಾಕ್ ಬರ್ತೀನಿ ಅಂದರು ಸಿಕ್ಸ್ ಟ್ವೆಂಟಿಗೆ ಬಂದಿದ್ದಾರೆ. ಹೊರಡ್ತಾ ಇದ್ದೀವಿ, ಬೇಗ ಬೇಗ ಬನ್ನಿ. ಇವತ್ತು ಹೇಗೆ ಮೇಕಪ್ ಲುಕ್ ಬರುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಬನ್ನಿ ವ್ಲಾಗನ್ನು.
ಇನ್ನು ಬ್ಯಾಕ್ ಟು ಬ್ಯಾಕ್ ಮೇಕಪ್ ಇದ್ದಿದ್ದ ಕಾರಣ ಮ, ಸ್ವಲ್ಪ ಸ್ಟ್ರೆಸ್ ಅಂತೂ ಖಂಡಿತವಾಗ್ಲೂ ಇದ್ದೇ ಇತ್ತು ಆ ವೀಕ್ ಫುಲ್ಲುನು. ಬೆಳಗ್ಗೆ ಎದ್ದು ನಾವು ಮೇಕಪ್ಗೆ ಹೊರಟ್ವಿ. ಹೇಮಂತ್ ಅವ್ರು ಡ್ರಾಪ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ರು. ನಾವೇ ಕ್ಯಾಬು ಗೀಬು ಅಂತೆಲ್ಲ ಹೋದರೆ ಅಂತೂ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿಬಿಡುತ್ತೆ. ಇನ್ನು ಬರಬೇಕಾದ್ರೆ ಇನ್ನೇನು ಮಾಡೋದು, ಕ್ಯಾಬಲ್ಲೇ ಬಂದ್ವಿ. ಅನ್ಫಾರ್ಚುನೇಟ್ಲಿ ಈ ಮೇಕಪ್ ಫೋಟೋಸ್ನ ತಕ್ಕೊಳಕ್ಕಾಗಲಿಲ್ಲ. ಯಾಕಂತಂದರೆ ನಾಮಕರಣಕ್ಕೆ ಇದು ಫೋಟೋಶೂಟ್, I mean ಫಂಕ್ಷನ್ಗೆ ಮೇಕಪ್ ಮಾಡಿದ್ದು. ಮಗು ಸಿಕ್ಕಾಪಟ್ಟೆನೇ ಹಠ ಮಾಡ್ತಿತ್ತು, ಹಾಗಾಗಿ ಫೋಟೋಸ್ನ ತಕ್ಕೊಳಕ್ಕಾಗಲಿಲ್ಲ. ಬಿಫೋರ್ ಫೋಟೋಸ್ ಇತ್ತು ಆ್ಯಂಡ್ ಆಫ್ಟರ್ ಫೋಟೋಸ್ ತಕ್ಕೊಳಕ್ಕಾಗಲಿಲ್ಲ, ಹಾಗಾಗಿ ಆ್ಯಡ್ ಮಾಡಿಲ್ಲ ಅಷ್ಟೇ ಇದರಲ್ಲಿ. ಈ ವಿಡಿಯೋನ ಶೂಟ್ ಮಾಡಿ ಅರೌಂಡ್ ಒನ್ ವೀಕ್ ಆಯಿತು ಅಂತ ಅನಿಸುತ್ತೆ. ಲೇಟ್ ಪೋಸ್ಟ್ ಆಗ್ತದೆ, ಹೆಂಗಿದ್ರು ನೀವು ಒಪ್ಕೋತೀರಾ ಅಂಥೇಳಿ ನಾನು ವಿಡಿಯೋನ ಆಲ್ಮೋಸ್ಟ್ ಡಿಲೇ ಆಗಿಯೇ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಎಲ್ಲ ಮಾಡಿ ನಾನು ಅಪ್ಲೋಡ್ ಮಾಡೋಷ್ಟರಲ್ಲಿ ವಿಮೆನ್ಸ್ ಡೇ ಬಂತು, ಏಯ್ತ್ ಆಫ್ ಮಾರ್ಚ್. ಮೊದಲಿಗೆ ಎಲ್ಲರಿಗೂ ಹ್ಯಾಪಿ ವಿಮೆನ್ಸ್ ಡೇ ಅಂತ ಹೇಳ್ತಾ ಒಂದಷ್ಟು ವಿಷಯಗಳನ್ನ ಮಾತಾಡಬೇಕು ಅಂತಿದ್ದೀನಿ. ಯಾಕಂತಂದರೆ ನಾನು ಒಂದು ಹೆಣ್ಣಾಗಿ ನನ್ನ ಮನಸ್ಸಿಗೆ ಏನೆಲ್ಲ ಫೀಲಿಂಗ್ಸ್ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೆಣ್ಣು ಅಂದಿದ ತಕ್ಷಣ ನಮ್ಮ ತಲೆಗೆ ಎಷ್ಟೆಲ್ಲ ಪಟ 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 ಅಂತ ಹೊಳೆಯುತ್ತೆ ಅಂತಂದರೆ ಬ್ರೇಕೇ ಇರೋದಿಲ್ಲ, ಅಷ್ಟು ತಲೆಗೆ ಬರುತ್ತೆ. ಆ, ಏನೆಲ್ಲ ಇರುತ್ತೆ ಅಂದರೆ ಹೆಣ್ಣು ಮಗು ಅಂತ ಹುಟ್ಟಿದ್ದವಾಗಿಂದ ಕೊನೆ ತನಕನೂ ವೆರೈಟಿ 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 ಆಗಿ ರೋಲ್ಸ್ ಇರುತ್ತೆ ನಮಗೆ. ಒಂದು ಫಿಕ್ಸ್ ಅಂತೂ ಖಂಡಿತ ಇರೋದಿಲ್ಲ. ಫಸ್ಟ್ ಹುಟ್ಟಿದಾಗ ಮಗಳಾಗಿ ಹುಟ್ತೀವಿ, ನೆಕ್ಸ್ಟ್ ಆಮೇಲೆ ಯಾರ ಮನೆಯಾದ್ರೂ ಸೊಸೆ ಆಗಿ ಅಥವಾ ಹೆಂಡತಿಯಾಗಿ ಇರ್ತೀವಿ, ಫ್ರೆಂಡ್ ಆಗಿ, ಎಲ್ಲ ಥರನೂ ತುಂಬಾ ವೆರೈಟೀಸ್ ಆಗಿ ನಾವು ರೋಲ್ಸನ್ನು ಪ್ಲೇ ಮಾಡ್ತಿರ್ತೀವಿ ನಮ್ಮ ಲೈಫಲ್ಲಿ. ಅದು ಬಿಟ್ಟು ಕೆಲಸದಲ್ಲಂತೂ ಕೇಳೋದೇ ಬೇಡ, ಬೇಕಾದಂಗೆ ಎಲ್ಲ ಥರ ಕೆಲಸನೂ ಮಾಡಬೇಕಾಗುತ್ತೆ. ಮನೆ ಕೆಲಸ, ವರ್ಕಿಂಗ್ ವುಮೆನ್ಸ್ ಆದರೆ ಆಚೆ ಕೆಲಸ ಮಾಡಬೇಕು, ಮನೇಲೂ ಕೆಲಸ ಮಾಡಬೇಕು, ಅದಂತೂ ಫುಲ್ ಪ್ರೆಷರ್, ಸಿಕ್ಕಾಪಟ್ಟೆನೇ ಪ್ರೆಷರ್ ಇರುತ್ತೆ. ಇಷ್ಟನ್ನು ಮಗುನ ಮೇಂಟೈನ್ ಮಾಡೋದು ಇದೆಯಲ್ಲ, ಅದಂತೂ ಒಂದು ಬಿಗ್ ಟಾಸ್ಕ್. ಅದು ಆ, ಜೀವನಕ್ಕೆ ಒಂದು ದೊಡ್ಡ ದೊಡ್ಡ ಪಾಠನೇ ಕಲಿಸ್ಬಿಡತ್ತೆ. ಅಷ್ಟು ಪ್ರೆಷರ್ ಇರುತ್ತೆ. ಮಗುನ ಕರೆಕ್ಟಾಗಿ ಬೆಳೆಸ್ತಿದ್ದೀವ ಅನ್ನೋದೊಂದು ಕ್ವೆಶನ್ ಆದರೆ, ಇನ್ನೊಬ್ರು ಇನ್ನೊಂದು ಹೇಳ್ತಾರೆ, ನೀನು ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು. ಇದೆಲ್ಲದರ ಮಧ್ಯೆ ನಾವೊಂದು ಡಿಸಿಷನ್ ತೊಗೊಂಡು ಅದನ್ನು ಮುಂದೆ ಫಾರ್ವರ್ಡ್ ತೊಗೊಂಡೋಗ್ತಿರಲ್ಲ, ಅದಂತೂ ಸಿಕ್ಕಾಪಟ್ಟೆನೇ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನನ್ನ ಪ್ರಕಾರ ಏನು ಅಂತಂದರೆ, ನಾವು ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ನಮ್ಮ ತಾಯಿಗಿಂತ ಎಕ್ಸ್ಪೀರಿಯನ್ಸ್ ಪರ್ಸನ್ ಇನ್ಯಾರೂ ಇಲ್ಲ ಅಂತ ಅನ್ಸುತ್ತೆ. ಯಾರೇ ಪೇರೆಂಟ್ಸ್ ಆಗಿರ್ಬೋದು, ಆ ಪೇರೆಂಟ್ಸ್ ಮಾತು ಕೇಳಿದ್ರೇ ಪರ್ಫೆಕ್ಟ್. ಎಲ್ಲ ಕಡೆನೂ ನಾವು ಪರ್ಫೆಕ್ಟಾಗಿ ಹೋಗ್ತೀವಿ. ಇದು ನನ್ನ ಎಕ್ಸ್ಪೀರಿಯೆನ್ಸು ಕೂಡ. ಇಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ತಿದ್ದೀನಿ ಅಷ್ಟನ್ನೇ. ಮತ್ತು ಪೂರ್ತಿ ವಿಡಿಯೋನ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಓಕೆ?
ಇವಳೊಂದು ಯಾವಾಗ ಅಳ್ತಾನೆ ಇರ್ತಾಳೆ, ಅದು ಯಾವ ಗಳಿಗೆ ಎತ್ತಿದ್ಲು.
ಎಷ್ಟು ಒಳ್ಳೆಗಳಿಗೆ ಗೊತ್ತವಳು ಹುಟ್ಟಿರೋದು. ನೀರು ಓಕೆ ಅಮ್ಮ, ತಣ್ಣಗಿರೋ ನೀರು ಕುಡಿಯಮ್ಮ.
ಯಾಕ ಚಿನ್ನ ಅದ್ ಹಾಕ್ಬೇಕಾ?
ಇನ್ನೇನ್ ಸಮಾಚಾರ?
ಕೊಡ ಹಾಕ್ತೀನಿ.
ಹ್ಮ್ ಇನ್ನೇನ್ ಅದ್ರೊಳಕ್ ಹಾಕು, ತಿನ್ನೋದಲ್ಲ, ಅದ್ರೊಳಕ್ ಹಾಕು, ಹಾಕು,
ಅಕ್ಕ ನೋಡಿ ಇವಳು. ಹಿಂಗೆ ನೋಡಿ, ಇದ್ರೊಳಗೆ ಹಾಕನ? ಅದ್ ಹಾಕ್ಬೇಡ, ಹಿಡ್ಕೋ ಇದು, ಹಿಡ್ಕೋ ಇದು ಹಿಂಗೆ.
ಒಂದ್ ಒಂದೇ ಎತ್ತಾಕು.
ಡುಗು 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 ಡುಗು.
ಹಂಗೆ
ವಾವ್.
ನಾನು ಬಂದಿದ್ದೀನಿ ಅಂತ ರಶ್ಮಿ ಗುಲಾಬ್ ಜಾಮೂನ್ ಮಾಡಿದ್ಲು. ಆ್ಯಂಡ್ ನನಗಂತೂ ಏನಾದರೂ ಒಂಥರ ಸ್ಪೈಸಿಯಾಗಿ ಏನಾದರೂ ಚೆನ್ನಾಗಿ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಸರಿ, ಗೀ ರೈಸ್ ಮಾಡೋಣ ಅಂಥೇಳಿ ನಾನೇ ಪ್ರಿಪೇರ್ ಮಾಡ್ತಿದ್ದೆ. ಸಖತ್ತಾಗಿ ಅಂದರೆ ಸಖತ್ತಾಗಿ ಬಂದಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನಂತೂ ಚೆನ್ನಾಗಿ ತಿಂದೆ. ಇವಾಗಲೂ ನಂಗೆ ವಾಯ್ಸ್ ಓವರ್ ಕೊಡ್ತಿದ್ರೆ ತಿನ್ನಬೇಕು ಅನ್ನಿಸ್ತಿದೆ. ಈ ಜಾಮೂನು, ಗೀ ರೈಸು ಎಲ್ಲನೂ ತಿನ್ನಬೇಕು ಅನ್ನಿಸ್ತಿದೆ. ಅಷ್ಟು ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಯಾರಿಗೆಲ್ಲ ಗೀ ರೈಸ್ ಲವರ್, ನೀವೆಲ್ಲ ಯಾರು ಗೀ ರೈಸ್ ತುಂಬ ಇಷ್ಟಪಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಷನಲ್ಲಿ ಹೇಳಿ, ಓಕೆನಾ? ಗೀ ರೈಸ್ ರೆಸಿಪಿನೂ ಅಷ್ಟೇ ವೆರಿ ಸಿಂಪಲ್, ತುಂಬಾ ಬೇಗ ಆಗಿಬಿಡುತ್ತೆ. ಕ್ವಿಕ್ಕಾಗಿ ನಮಗೇನಾದರೂ ಸ್ಪೆಷಲಾಗಿ ಬೇಗ ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ಗೀ ರೈಸ್ ಬಂದು ಪರ್ಫೆಕ್ಟ್ ರೆಸಿಪಿ. ಅದ್ರ ಜೊತೆ ಚಟ್ನಿ ಮಾಡಿಕೊಂಡ್ರು ಕೂಡ ಈಸಿಯಾಗಿ ನಡೆಯುತ್ತೆ.
ರಸಂ ರೈಸ್, ಆಲೂ ಕಬಾಬ್ ಅಷ್ಟೇ, ಗುಲಾಬ್ ಜಾಮೂನ್ ಇಷ್ಟು ಮಾಡಿದೀವಿ. ರಸಮ್ ಆ್ಯಂಡ್ ರೈಸ್ ನಾನು ಮಾಡ್ತಾ ಇದ್ದೀನಿ, ಆ್ಯಂಡ್ ಆಲೂ ಕಬಾಬ್ನ ನಮ್ಮ ರಶ್ಮಿ.
ಅದೆತ್ಕೋ ಅದೆತ್ಕೋ ಅದೆತ್ಕೋ, ಲೋಷನ್ ಎತ್ಕೋ, ಲೋಷನ್ ಲೋಷನ್. ಅದ್ ಮಾತ್ರೆ, ಅದ್ ಬೇಡ. ಸಿರಫ್ ಸಿರಫ್ ಅದು. ಹ್ಞೂ, ನಿಂಗೆ ಇಕ್ತೀನಿ ಬಾ, ನಿಂಗೆ ಇಕ್ತೀನಿ.
ಸ್ವಲ್ಪ ಲೆಂತ್ ಮಾಡುವಂತ ಇರು ನೋಡೋಣ. ಅಲ್ಲ, ಹ್ಮ್ ಹಂಗ್ ಮಾಡು, ಹಿಂಗ್ ಮಾಡ್ಬಿಡೋಣಲ್ಲ.
ಹಿಂಗೋ ಮಾಡು. ಜಿಯಾ ಕುಡಿ ಮನೆ. ಜಿಯಾ ಹೆಂಗ್ ಕುಡಿಯೋದು ನೀನು?
ಅಲ್ಲೋಡು ಅಲ್ಲೋ.
ಹಂಗೆ ಅವಳು ಕುಡಿಯೋದು.
ಏನಿ ನೀನ್ ಬೇಬಿನ ದೊಡ್ಡೋಳ ನೀನು? ದೊಡ್ಡೋಳ ಶುಕಿ
ಡ್ರೆಸ್ ಎಲ್ಲ ನೆಂದೋಗೈತ್ ಬಾರೆ ಅಮ್ಮ.
ಸ್ನಾನ ಮಾಡ್ತಾವಳೆ. ಏ ಕಾಟ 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 ಕಾಟ. ಹಿಂಗ ಅಡ್ಗೆ ಮಾಡ್ಬಿಟ್ರೆ ಅಷ್ಟೇ ಶುಕಿ, ಚೆನ್ನಾಗಿ ತಿನ್ಬೋದು ಹೊಟ್ಟೆ ತುಂಬಾ.
ಅವಳಿಗಿನ್ನ ವಯಸ್ಸಾಯ್ತು, ಸುಮ್ಮನೆ ಕುತ್ಕೊಂಡು ನೀನು.
ನಮ್ಗೆ ತಾನೇ ಮಾಡಿಕ್ಬೇಕಾಗಿರೋದು.
ಅದೇ ಇನ್ನ ವಯಸ್ಸಾಯ್ತು, ಸುಮ್ಮನೆ ಕುತ್ಕೊಂಡು ನೀನು ಅನ್ಸುತ್ತೆ.
ಹಂಗಂತೀಯ? ಯಾವತ್ತೇ ಆದ್ರೂ ಮಾಡಿಕ್ಬೇಕಲ್ಲ.
ಇನ್ನ ಬೇಗ ಮಾಡಿಕ್ಬೇಕು ನೀನು.
ಏ ಅಂದ್ರೆ ನಾವ್ ಮಾಡ್ತಾ ಇಲ್ಲ ಮಮ್ಮಿಕ ಹಿಂಗೆ. ಎಲ್ಲಿ ತಪ್ಸ್ಕೊಳತ್ಯಾ?
ನಾನೇ ನೀನಾ?
ಓ, ನಾನ್ ತಪ್ಸ್ಕೊಂಡು ಹೊಡತೀನ.
ಏನ್ ಏನ್ ಮಾಡ್ತಾ ಇದೀಯಾ? ಚಿಕನ? ಏನ್ ಚಿಕನ್? ಒಬ್ಬುನಾ? ಬೆಳ್ಳುಳ್ಳಿ ಕಬಾಬ್ ಮಾಡು. ಹ್ಮ್, ಆಯ್ತಾ? ತಲೆ ಅಯ್ಯೋ, ಹೊಡೆದೋದ್ರೆ ಅಮ್ಮಮ್ಮ ಹೊಡಿತಾರೆ.
ಸೇಮ್ ಕಬಾಬ್ ಥರನೇ ಕಾರ್ನ್ಫ್ಲೋರ್ ಸ್ವಲ್ಪ ಜಾಸ್ತಿ, ಮೈದಾ ಸ್ವಲ್ಪ ಹಾಕೊಬೇಕು. ಇಲ್ಲಾಂದ್ರೆ ಸಾಫ್ಟ್ ಆಗ್ಬಿಡುತ್ತೆ ಅಂಡ್ ರನ್ನಿ ಆಗ್ಬಿಡುತ್ತೆ. ಜಾಸ್ತಿ ಮೈದಾ ಹಾಕೊಂಡ್ರೆ ಚೆನ್ನಾಗಿರಲ್ಲ. ಕೋಟಿಂಗ್ ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ಕಾರ್ನ್ಫ್ಲೋರ್ ಜಾಸ್ತಿ ಇರಬೇಕು.
ಏನೋ ಮಾಡ್ಕೋ. ಅಕ್ಕಿ ಪುಡಿ ಹಾಕ್ಬೇಕಾ?
ಒಂದು ಚಮಚ ಹಾಕು, ಚೆನ್ನಾಗಿ
ನಾನು ಹಾಕಿದ್ದೆ ಲಾಸ್ಟ್ ಟೈಮ್.
ಹಾಕು ಚೆನ್ನಾಗಿ. ಅವಳೇನೇ ಮಾಡ್ತಾವಳೆ?
ಏನೋ ಮಾಡ್ತಾವಳೆ ಮಿಕ್ಸಿ ಜಾರಾಗ.
ಅವಕ್ಕೆ ಯಾರು ಹೇಳಿದ್ದು ಬಾಡಿಗೆ ಮನೆಗೆ ಹೋಗ್ರಿ ಬ್ಯಾಚುಲರ್ ಥರ ಅಂತ?
ಅದೇ
ಅವ್ರ ಅತ್ತೆ ಮಾವನ ಜೊತೆಗೆ ಇದ್ದಿದ್ರೆ ನೋಡ್ಕೊಂಡಿರೋರು.
ಅದು ನಿಜ.
ಸಾಕ ನೋಡು.
ನಿಮ್ ನಿಮ್ಮ ಬುದ್ಧಿ ಇಲ್ಲ ಅಂತಾರ? ಯಾರ್ ಕಿತ್ಕೊಂಡಿದ್ದು?
ಏನ್ ಮಾಡಿದ್ಯಾ ನೋಡಿಲ್ಲಿ, ಇದೆಲ್ಲ ನೋಡು. ನೀನ್ ಗಲೀಜ್ ಮಾಡೋದಕ್ ಮ್ಯಾಮ್ ಬೈತಾರಾ? ಓಹೋ, ಬಿ ಪಿ ಇತ್ತು ಅದ್ರ ಮೇಲೆ. ಸಾಕ್ ಬಾ.
ಸಾಕು, ಬರೀ
ಅದೇ ಇರ್ತೈತೆ.
ಹುಚ್ಚ ಅದು ಬರೀ ಅದೇ ಕೆಲಸ.
ಸಾಕ ನೋಡು ಖಾರ.
ಬಿಡು ಬಿಡು, ಶುಕಿನೂ ತಿಂತಾಳೆ ಬಿಡು ಬಿಡು, ಸಾಕು ಸಾಕು ಸಾಕು. ಹ್ಞೂ, ಇನ್ನೊಂಚೂರು ಬೇಕಾದ್ರೆ ಹಾಕೋಣ ಬಿಡು, ಸಾಕು.
ನೋಡಿ ಗೈಸ್, ಹೊಸ ಹುಟ್ಟಹಬ್ಬ ನಮ್ಮನೆಗೆ. ಈರುಳ್ಳಿ, ಬೆಳ್ಳುಳ್ಳಿ
ಅಯ್ಯೋ, ಯಾಕೆ ಬೆಳ್ಳುಳ್ಳಿ ಇದ್ರೆ ಏನಾಗಲ್ಲ ಪುಚ್ಚ? ಬೆಳ್ಳುಳ್ಳಿ ಇದ್ರೆ ಕುತ್ಕೊಳಕ್ಕೆ ಏನ್ ಬೆಳ್ಳುಳ್ಳಿ ಕಬಾಬ್ ಅಂತೀಯ? ಯಾಕ?
ಸಾಕಾ ಅಷ್ಟು?
ಅಯ್ಯೋ ಅಯ್ಯೋ, ಹ್ಞೂ ಸಾಕು.
ವೆಜಿಟೇರಿಯನ್ಸ್ಗೆ ಪಕ್ಕ ಈ ಆಲೂ ಕಬಾಬ್ ಅಂತೂ ಸಿಕ್ಕಾಪಟ್ಟೆನೇ ಇಷ್ಟ ಆಗುತ್ತೆ. ಆ್ಯಂಡ್ ತಿನ್ನೋರಾದರೆ ಫ್ರೀಯಲ್ಲಿ ಸಾಯಂಕಾಲ ಟೈಮಲ್ಲಿ ತಿನ್ನಬೇಕು ಅಂತಂದರೆ ಖಂಡಿತ ಈ ರೆಸಿಪಿನ ಟ್ರೈ ಮಾಡ್ಬೋದು. ಸೇಮ್ ಕಬಾಬ್ ರೆಸಿಪಿ, ಮೊಟ್ಟೆನ ಸ್ಕಿಪ್ ಮಾಡಿ ಜೀರಿಗೆ ಪುಡಿ ಒಂದು ಸೇರಿಸ್ಕೊಂಡಿರ್ತೀವಿ ಅಷ್ಟೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿದ್ರೆ ನಿಜ ಇಷ್ಟಪಡ್ತೀರಾ.
ಇವತ್ತು ಆ
ಯಾಕ ಏನಾಯ್ತು ಪ್ರಾಬ್ಲಮ್ಮು? ಗಮ್ಮಂತಿರ್ತೈತೆ ಅಂತ, ಘಮ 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 ಅಂತ. ಮುನಿ
ನಮ್ಮ ಮನೆಗೆ ಇವೆಲ್ಲ ಮಾಡಲ್ಲಮ್ಮ, ನೀನೇ ಹೊಸ್ತು ಹೊಸ್ದಾಗಿ ಏನೇನೋ ಮಾತಾಡ.
ಏನಿಲ್ಲಪ್ಪ, ನಾನು ಮಾಡ್ತೀನಿ. ಕುಟ್ಟಿ ಪುಡಿ ಮಾಡಿ ತಿನ್ಬೇಕಂತೆ.
ಸರಿ ತಿನ್ನು ಮನಿ.
ಹ್ಮ್
ಇದನ್ನ ಇವಾಗ ಹಿಂಗೆ ಕಲ್ಸ್ಕೊಂಬಿಡಿ ಗೈಸ್, ಅಷ್ಟೇ ಕಬಾಬ್ ಹೋಗ್ಲಿ, ಅಷ್ಟೇ ಅಷ್ಟೇ ಹೋಗ್ಲಿ. ಹಾಂ ಹೋಗ್ಲಿ
ಏನಿಲ್ಲ, ಆಮೇಲೆ ಆಲೂಗಡ್ಡೆ ಹಾಕೋದು ಅಷ್ಟೇ. ಸ್ವಲ್ಪ ಒದ್ದೆ ಇರಬಾರ್ದು ಅದು, ನೀಟಾಗಿ ನೀರು ಒಂಚೂರು ಹಾಕ್ಬಾರ್ದು.
ಅಷ್ಟೇ ಮಾ ಕಬಾಬ್ ಮಾಡೋದು, ಆಲೂಗಡ್ಡೆ ಕಬಾಬ್ ಆಗಲಿ.
ಅದೇ ಮೊಟ್ಟೆ ಹಾಕಿದ್ರೆ ಚೆನ್ನಾಗಿ ಕೋಟಿಂಗ್ ಬರುತ್ತೆ.
ಮೊಟ್ಟೆ ನಾವು ತಿಂತಾ ಇಲ್ಲ ಗೈಸ್.
ಇಲ್ಲ, ಏನು ಮಾಡೋಕ್ಕಾಗಲ್ಲ, ಮೊಟ್ಟೆ ತಿನ್ನಲ್ಲ ನಾನು. ಪರವಾಗಿಲ್ಲ, ಒಂಚೂರು ಒಟ್ಟು ನೀರು ಹಾಕೊಂಡು ಕಲ್ಸ್ಕೋಗಟ್ಟಿಲ್ಲ.
ಗೊತ್ತಾಯ್ತಾ ಹೆಂಗೆ ಮಾಡೋದು ಕಬಾಬು ಅಂತ? ಇನ್ನೊಂದ್ಸತಿ ಎಕ್ಸ್ಪ್ಲೇನ್ ಮಾಡಬೇಕಾ? ನೀರೆಲ್ಲ ತಲ್ಬಿಟ್ಟಮ್ಮ.
ಇರ್ಲಿ ಗೈಸ್, ಅಷ್ಟು ನೀರು ಬಂದರೆ ಏನಾಗಲ್ಲ ಗೈಸ್, ಪರವಾಗಿಲ್ಲ, ನೀವು ಮಾಡಿ ಗೈಸ್. ಅದು ಕಲ್ಸೋಕ ನಾನು ನೀರು ಬೇಡ ಗೈಸ್.
ಅದು ಕಲ್ ಕೆಟ್ಟೋದ್ರೆ ನೀನೇ ಕಾರಣ ಅದಕ್ಕೆ, ಚೆನ್ನಾಗಿ ಬಂದರೆ ನಾನೇ ಕಾರಣ ಅದಕ್ಕೆ.
ಹಾಂ ಓಕೆ. ಆಹಾ, ಎಂಥ ಬಿತ್ರಿ ನೋಡಿ ನೀನು.
ಏನು ಹಂಗೆ ಮಾತಾಡ್ತಾ ಇದೆಯಾ? ಕೆಟ್ಟ ಮಾತುಗಳೆಲ್ಲ ದೊಡ್ಡವಳಾಗಿ ಕೆಟ್ಟ ಮಾತು ಹೇಳ್ಕೊಡೋದು ಗೈಸ್ ನಮ್ಮ ಅಕ್ಕ ನಮ್ಮ ಕೈಯ.
ನೋಡ್ದ ಎಂತ ಚೆನ್ನಾಗಿ ಬತ್ತೈತೆ. ಕಲ್ಸು ಕಲ್ಸು.
ಬಾಯ್ಲಿ ಅಕ್ಕ.
ಏನು
ಅಯ್ಯೋ,
ಯಾಕೆ?
ನೀನು ಹಂಗೆ ನಮ್ಗೆ ಟೆನ್ಷನ್ ಇಕ್ಸೋದು.
ಅದೊಂದು ಸ್ವಲ್ಪ ಹೊತ್ತು ಬಿಡ್ಬೇಕು ಗೈಸ್, ಅವು ನೀರು ಬಿಟ್ಕೊಳುತ್ತೆ.
ಏನು ಇವರು ಮಾಡಕ್ ಬರಲ್ಲ ಅನ್ಕೊಂತಾ ಇದ್ದೀವಿ,
ಇದೆ ಅಮ್ಮ ನೀರದೆ
ಇನ್ನೇ ಅನ್ಕೊಂತಾ ಇದ್ದೀವಿ.
ಅಲ್ಲಿ ಫ್ಲ್ಯಾಶ್ ಹಾಕು ಒಂಚೂರು.
ಫ್ಲ್ಯಾಶ್ ಎಲ್ಲ ವರ್ಕ್ ಆಗಲ್ಲ ನಿನ್ನ ಫೋನಾಗ.
ಯಾರು ಹೇಳಿದ್ದು
ಎಸ್, ನಮ್ಮ ಅಕ್ಕ ನಮ್ಮ ಮನೆಗೆ ಬಂದರೆ ಟೀ ಮಿಕ್ಕಂಗಿಲ್ಲ, ಬಗ್ಸ್ಕೊಂಡ್ ಬಗ್ಸ್ಕೊಂಡ್ ಕುಡ್ಕೊಂಡ್ಬಿಡ್ತಾರೆ.
ಹೇಳೆ ನಿನ್ನ. ಏನಿಲ್ಲ, ಇದು ರಸಮ್ಗೆ ಟೊಮೆಟೊ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ಬೇಯಿಸಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇದು ನೀರು ಅದ್ರಲ್ಲಿ ಮಿಕ್ಕಿದ್ದು ಬೇಯಿಸಿದ್ದಂಥ ನೀರನ್ನು ಇದ್ರೊಳಗಡೆ ಸೇರಿಸಿಟ್ಕೊಂಡಿದ್ದೀನಿ. ಸೈಡ್ಗೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಹಾಕ್ಕೋಬೋದು. ನಾನು ಗುಂಟೂರು ಮೆಣಸಿನ್ಕಾಯಿ, ಮಾಮೂಲಿ ಖಾರ ಮೆಣಸಿನ್ಕಾಯಿ ಇಲ್ಲ ಅಂದರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಇಲ್ಲ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ.
ರುಬ್ಬಕ್ಕೆ ಹಾಕೊಂಡ್ರು ಚೆನ್ನಾಗಿರುತ್ತೆ. ಒಂದು ಏನಿದು ಕರಿಬೇವು, ಬೆಳ್ಳುಳ್ಳಿ ಅಷ್ಟೇ. ಸಾಸಿವೆ ಹಾಕ್ಕೊಂಡಿದ್ದೀನಿ. ಚಿಟಪಟ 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 ಅನ್ಬೇಕು ಸಾಸಿವೆ.
ಹ್ಞೂ ಹ್ಞೂ
ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಬೇಕು.
ತೋರ್ಸಿ ಬೆಳ್ಳುಳ್ಳಿನ.
ಹ್ಞೂ, ಇಕ್ಬಿಡು ಅದ್ರೊಳಕ್ಕ. ಹ್ಞೂ,
ಹಾಕ ಹಾಕ ಹಾಕ.
ಏ ಆಟಗಳಾಡಕ್ ಹೋಗಿ ಕೈಗೆ ಸುತ್ಕೊಂಡೇನೆ. ಅದು ಸ್ವಲ್ಪ ಆ ಗಮ್ಮಂತ ಬೆಳ್ಳುಳ್ಳಿ ವಾಸನೆ ಬರಬೇಕು. ಚಕ್ ಅಂತ ಇದನ್ನ ಹಾಕ್ಕೊಬೇಕು. ನೋಡಿ ಗೈಸ್, ಇದನ್ನ ಅಷ್ಟೇ ರಸ. ಹ್ಮ್
ನಿಂಗೆ ಯಾಕೆ ಹೇಳಂಗೆ ಹೇಳೋದು ಅಂದ್ರೆ ನಮ್ಮ ಹತ್ರ ಬೇರೆ ಥರ ಇರ್ತೀಯ ಅಂತ, ನಮ್ಮ ಮನೆಗೆ ಹಿಂಗೆ ಚೈಲ್ಡ್ ಥರ ಚಟಾಪಟ ಅಂತೆಲ್ಲ ಅಂತ ಇರ್ತೀಯ.
ಯಾಕ ಅಲ್ಲಿ ಸೀರಿಯಸ್ ಆಗಿ ಮಾಡ್ತಾ ಇರ್ತೀನಿ ಅಂತನಾ? ಸ್ವಲ್ಪ ನೀರನ್ನ ಎಷ್ಟು ಬೇಕೋ, ನಮ್ಗೆ ಎಷ್ಟು ರಸ ಬೇಕಾಗುತ್ತೋ ಅಷ್ಟನ್ನು ನೋಡ್ಕೊಂಡು ಹಾಕೊಬೇಕು ಅಷ್ಟೇ.
ಚೆನ್ನಾಗಿ ಬಂದಿಲ್ಲ ಅಂದ್ರೆ ಮಮ್ಮಿ ಹತ್ರ ಬೈಸ್ಕೊಳೋದು.
ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ. ಇಷ್ಟೇ
ಟೀ ಬಗ್ಸಕ್ಕ, ಬೇಗ ಬಗ್ಸಕ್ಕ ಬಗ್ಸಕ್ಕ.
ಅರ್ಶಿನ ಸೇರಿಸ್ಕೊಬೇಕು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕೈಗೆ ಹಾಕ್ಬಿಟ್ರೆ ಡನ್ ರಸ. ನಿಮಗೆ ಎಷ್ಟು ತೆಳು ಬೇಕೋ ನೋಡ್ಕೊಬೇಕು. ಗಟ್ಟಿ ಇದ್ರೆ
ಚಟ
ಇರ್ಲಿ ಇಷ್ಟು ಗಟ್ಟಿ.
ನೋಡಿ ಗೈಸ್, ಬರೀ ಹಿಂಗ್ ವೇಸ್ಟ್ ಮಾಡೋದು ನಮ್ಮ ಮನೆಗೆ ಬಂದ್ರೆ ಕೆಲ್ಸ.
ಏನ್ ವೇಸ್ಟ್ ಮಾಡ್ದೆ? ಏ ಇರಲ್ಲ, ಇದ್ರೊಳಗೆ ಹಾಕ್ಬೇಕ್ಲೇ. ಹ್ಞೂ, ಆಮೇಲೆ ಇದು ನಾವು ಒಗ್ಗರಣೆಗೆ ಹಾಕೊಬೇಕಾಗಿತ್ತು, ಮಾತುಗಳು ಹೇಳ್ಕೊಂಡು ಮರ್ತೋದೆ ನಾನು. ಇವಾಗ ಹಾಕೊಂಡ್ರು ಏನು ತೊಂದರೆ ಇಲ್ಲ, ಸೇಮ್ ಫ್ಲೇವರ್.
ಇವಾಗ ಮರ್ತೋಗಿರೋದು ಗೈಸ್ ಅದು.
ಇಲ್ಲ, ಚೆನ್ನಾಗೇ ಬರ್ತೈತೆ. ಸ್ವಲ್ಪ ಉಪ್ಪು ಕುದೀತಾ ಇದ್ದಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಬೇಕಷ್ಟೆ. ಸಕ್ಕದಾಗಿ ಮಾತ್ರ ಇರುತ್ತೆ ಮಾತ್ರ ರಸ ಸೂಪರ್, ಮಾತಾಡಂಗೆ ಇಲ್ಲ. ಬಿಸಿ ಬಿಸಿ ಅನ್ನದ ಜೊತೆ ತಿಂದ್ರೆ ಅಂತೂ
ನೀವಿಲ್ಲಿ ಗಮನಿಸ್ಬೋದು, ನಾನು ಒಂದೇ ಒಂದು ಡ್ರಾಪು ಕೂಡ ನೀರು ಹಾಕಿಲ್ಲ. ಅದು ಹಾಗೆ ಅದೇ ನೀರು ಬಿಡುತ್ತೆ. ಆಲೂಗಡ್ಡೆಯಲ್ಲಿ ನೀರನ್ನ ಅಂಶ ಇರುತ್ತಲ್ಲ, ನಾವು ಕಟ್ ಮಾಡಿ ಇಟ್ಟಿದ್ದಾಗ ಮಸಾಲ ಜೊತೆ ಹಾಕಿದಾಗ ಆಟೋಮೆಟಿಕಲಿ ಅದೇ ನೀರು ಬಿಡುತ್ತೆ. ಸ್ವಲ್ಪ ಪೇಷನ್ಸಿಂದ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗ್ಬೋದು ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದ್ರೂ ಒಂದು ಹದಿನೈದು ನಿಮಿಷನೇ ಅಂತ ಅಂದ್ಕೊಳ್ಳಿ. ನೀಟಾಗಿ ಕಲಸಿ ಕಲಸಿ ಇಟ್ಟು ಕಲಿಸ್ಬಿಟ್ಟು ಬ್ರೇಕ್ ಕೊಡಬೇಕು, ಮತ್ತೆ ಕಲಸಿ ಮತ್ತೆ ಬ್ರೇಕ್ ಕೊಡಬೇಕು. ಈ ರೀತಿ ಒಂದು ಮೂರು ಸತಿ ಮಾಡಿದಾಗ ಪರ್ಫೆಕ್ಟಾಗಿ ಬ್ಲೆಂಡ್ ಆಗಿರುತ್ತೆ. ನಮ್ಮ ರಶ್ಮಿ ಎತ್ತಿ ಎತ್ತಿ ಹಿಂಗೆ ಗಡ್ಡೆ ಗಡ್ಡೆ ಥರ ಬಿಟ್ಬಿಟ್ಟಿದ್ದಾಳೆ. ಬಿಡಿ ಬಿಡಿಯಾಗಿ ಬಿಟ್ಟು ಬಿಡಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬಂದಿರ್ತಾ ಇತ್ತು ಇದು.
ನಾನು ಬಿಟ್ಟೆ.
ನೋಡಿ ಗೈಸ್, ಬಿಸಿ ಇದೆ ಗೈಸ್.
ಇದು ಬಿಟ್ಟು ತಿಂದಿದ್ದು.
ಹ್ಞೂ ತಿನ್ನಿ ಗೈಸ್, ಬಿಸಿ ಹೋಗ್ಕೊಂಡು ತಿನ್ನು ಚಿನ್ನ, ತಿನ್ನು ತಿನ್ನು ಚಿನ್ನಿ.
ಇದು ಬಿಟ್ಟಿದ್ದು.
ಆಹಾ.
ದುಡ್ಡು.
ಅಂದರೆ ಆಲು ಏನಮ್ಮ ರಿವ್ಯೂ ಹೇಳೋದು? ಆಲೂ ಕಬಾಬ್ನ?
ಉಪ್ಪು ಹಾಕ್ಬೇಕಾಗಿತ್ತು ಇನ್ನೊಂಚೂರು.
ಪರವಾಗಿಲ್ಲ ಸಾಕು, ರಸಮ್ ರೈಸ್ ಜೊತೆ ಕರೆಕ್ಟ್ ಆಗುತ್ತೆ. ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿ ಚೆನ್ನಾಗಿದೆ.
ರಸಮು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ. ರಸಮ್ ರೈಸು ಮತ್ತು ಆಲೂ ಕಬಾಬು, ಇದಕ್ಕಿಂತ ಇನ್ನೊಂದು ಕಾಂಬಿನೇಷನ್ ಬೇಕಾ? ಚೆನ್ನಾಗಿ ಊಟ ಮಾಡಿ ಆರಾಮಾಗಿ ಮಲ್ಕೊಂಡ್ವಿ. ಎಷ್ಟೋ ಇವತ್ತಿನ ಈ ವಿಡಿಯೋಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.